ಚುಕ್ಕೆಗಳನ್ನು ಸೇರಿಸಿ ನಾನು ಯಾವ ಪ್ರಾಣಿ ಎಂದು ಗುರುತಿಸಿ, ನನ್ನೊಳಗಿರುವ ಒತ್ತಕ್ಷರಗಳನ್ನು ಪದಗಳನ್ನು ವಿಂಗಡಿಸಿ ಬರೆಯಿರಿ ಅಂತ ಐತಿ. ಈ ಚುಕ್ಕಿ ಚುಕ್ಕಿ ಡಾಟ್ ಐತಲ್ಲ, ಈ ಡಾಟ್ನ ಸೇರ್ಪಡೆ ಮಾಡು. ಮೇಲಿಂದ ಸೇರ್ಪಿಸು. ಇಲ್ಲಿ ಐತಿ ನೋಡಿ ಇನ್ನೂ ಒಂದು ನೆಕ್ಕಿಂದ. ಹಾಂ, ಆಯ್ತಲ್ಲ? ಈಗ ಈ ಪದಗಳನ್ನು ಓದು ಒನ್ ಟೈಮ್, ಇದ್ರೊಳಗಿರೋ ಪದಗಳು.
ನಾಲ್ಕು. ಅಮ್ಮ, ಮಕ್ಕ ಮಕ್ಕ ಮುಳ್ಳು, ಹಾಸ್ಯ, ತೋ.
ಮುಳ್ಳು.
ನಾಲ್ಕು. ಅಮ್ಮ, ಮುಳ್ಳು, ಹಾಸ್ಯ, ತೋವೆ, ಹೊತ್ತು, ಅಜ್ಜಿ, ಹಣ್ಣು, ಹೆಣ್ಣು, ಎಷ್ಟು, ಬೆನ್ನು, ರಾತ್ರಿ, ಸ್ವರ, ಹೆಬ್ಬಾವು, ಕುಸ್ತಿ, ಖಡ್ಗ, ಪಶ್ಚಿಮಿ.
ಹೆಣ್ಣು. ಪಶ್ಚಿಮ. ಗುಡ್. ಈಗ ನೋಡು, ಈ ಹೊಟ್ಟಿಯೊಳಗದಾವಲ್ಲ, ಈ ಪ್ರಾಣಿ ಹೊಟ್ಟಿ ಒಳಗಿರೋವು, ಅದರಲ್ಲಿ ಸಜಾತಿಯ ಒತ್ತಕ್ಷರ ಪದಗಳನ್ನು ಇಲ್ಲಿ ಬರಿಬೇಕು, ವಿಜಾತಿಯ ಒತ್ತಕ್ಷರ ಪದಗಳನ್ನು ಇಲ್ಲಿ ಬರಿಬೇಕು. ಸಜಾತಿ ಒತ್ತಕ್ಷರ ಪದಗಳಂದ್ರೆ ಯಾವ ಹೇಳು?
ಅಮ್ಮ.
ಹಾಂ, ಅವಕುರ್ದೇ ಒತ್ತುಗಳು ಬರುವುದು ಸಜಾತಿ ಒತ್ತಕ್ಷರ. ಅಮ್ಮ ಹೇಳ್ಕೋತ ಬರಿ.
ಅಜ್ಜಿ, ಮುಳ್ಳು,
ಹೆಬ್ಬಾವು,
ಹೆಣ್ಣು, ಬೆನ್ನು,
ಹೊತ್ತು.
ಹೊತ್ತು,
ಹೆಬ್ಬಾವು.
ಹೆಬ್ಬಾವು.
ಹೆಬ್ಬಾವು,
ಮುಳ್ಳು, ತೊವ್ವೆ, ಮುಳ್ಳು.
ಮುಳ್ಳು ಬರ್ದಿದ್ದಾಳೆ.
ತೊವ್ವೆ.
ಮತ್ತು ಹಾಂ, ತೊವ್ವೆ.
ತೋವೆ.
ಗುಡ್. ಈಗ ವಿಜಾತಿ ಒತ್ತಕ್ಷರ ಬರೀ ಈಗ ಅದೇ ಪದದಲ್ಲಿರೋ.
ನಾಲ್ಕು. ಸೇರ್ಯ, ಶೌರ್ಯ, ಸ್ವರ,
ಖಡ್ಗ, ರಾತ್ರಿ, ಕುಸ್ತಿ,
ಎಷ್ಟು,
ಎಷ್ಟು,
ಪಶ್ಚಿಮ.
ಪಶ್ಚಿಮ.
ಒಂದು ನಿಮಿಷ. ವೃಕ್ಷದಲ್ಲಿರುವ ಒತ್ತಕ್ಷರಗಳನ್ನು ಅಭ್ಯಾಸ ಮಾಡಿ. ಇವು ಏನು? ಒತ್ತಕ್ಷರ ಪದಗಳು. ಒತ್ತಕ್ಷರವನ್ನು ಹೋಲುವ ತಲೆಕಟ್ಟಿಲ್ಲದೆ ಒತ್ತಕ್ಷರಗಳು ಅಂದ್ರೆ ಮೇಲೆ ಕ ಐತೆ ತಾನೆ, ತಲೆಕೆಟ್ಟು ಕೊಡದೇ ಇರೋದು ಕ ಅಂದ್ರೆ ಅವಕುರ್ದೇ ಒತ್ತಕ್ಷರ ಇರುವಷ್ಟು ಇವು. ಇನ್ನು ಇದು ನೋಡು, ಒತ್ತಕ್ಷರವನ್ನು ಹೋಲುವ ಒತ್ತಕ್ಷರಗಳು ಅಂದ್ರೆ ಸೇಮ್ ಅದು ಮೇಲೆ ಹೆಂಗಿರುತ್ತೆ ಅದೇ ರೀತಿ ಕೆಳಗಿರೋ ಒತ್ತಕ್ಷರಗಳು. ಇನ್ನಿದು ಒತ್ತಕ್ಷರವನ್ನು ಹೋಲದ ಒತ್ತಕ್ಷರಗಳು ಅಂದ್ರೆ ಇದ್ರದ್ದು ಇವು ಆರು ಏನದಾವಲ್ಲ, ಇವು ಏನಂದ್ರೆ ಒತ್ತಕ್ಷರಗಳು ಬದಲಾವಣೆ ಚೇಂಜ್ ಅದಾವು, ಹೌದಿಲ್ಲ? ಪುಟ್ಟನಿಗೆ ಸರಿಯಾದ ಪದ ಹುಡುಕಿ ಕೊಡಿ. ಇದು ಏನಿದು ಪಿಕ್ಚರು?
ಗಜ್ಜರಿ.
ಹೌದಾ? ಇದರಲ್ಲೆಲ್ಲ ಐತೆ ನೋಡು. ಫಸ್ಟ್ನೇದು ಏನು ಓದೋದು?
ಗುಜರಿ.
ಗುಜ್ಜರಿ, ನುಜ್ಜರಿ, ಗಜ್ಜರಿ.
ಯಾವ್ದು ಸರಿಯಾದ ಉತ್ತರ?
ಗಜ್ಜರಿ.
ಹಾಂ, ನೆಕ್ಸ್ಟ್ ಒನ್ನು ಯಾವ ಪಿಕ್ಚರ್ ಐತೆ?
ಜೇನು.
ಹಾಂ.
ಜೇನು. ನೊಣ.
ಹಾಯ್, ಏನಿದು?
ಹೆಣ್ಣು. ಹೆಣ್ಣು.
ಹೇನು.
ಹೇನು, ಜೇನು, ಬಾನು.
ಇದರಲ್ಲೆಲ್ಲ ಐತಿ?
ಜೇನು.
ನೆಕ್ಸ್ಟ್ ಪಿಕ್ಚರ್ ಏನು?
ಹೆಬ್ಬಾವು, ಹಗ್ಗ.
ಸರಿಯಾದ ಉತ್ತರ?
ಹೆಬ್ಬಾವು.
ಇದು ಏನು ಚಿತ್ರ?
ಹೆಬ್ಬೆರಟು.
ಹೆಬ್ಬೆಟ್ಟು.
ಹೆಬ್ಬೆಟ್ಟು.
ತಂಬಿಟ್ಟು.
ತಂಬಿಟ್ಟು.
ಇದ್ರಾಗ ಸರಿಯಾದ ಉತ್ತರ ಯಾವುದು?
ಹೆಬ್ಬೆಟ್ಟು.
ಹಾಕು. ನೆಕ್ಸ್ಟ್ ಇದು ಏನು?
ಗುಡ್ಡ. ಗಡ್ಡ.
ಏನಿದು? ಗುಡ್ಡನ ಗಡ್ಡನ?
ಗುಡ್ಡ.
ಇದು?
ಗಡ್ಡ.
ಗುಡ್ಡ.
ಇದು ಪಿಕ್ಚರ್ ನೋಡೋದು, ಪಿಕ್ಚರ್ ಏನದು?
ಗಡ್ಡ.
ಗಡ್ಡ.
ಹಾಂ, ಗಡ್ಡಕ್ಕೆ ಸರ್ಕಲ್ ಹಾಕು. ಹಾಂ, ನೋಡ್ರಿ ಇಲ್ಲಿ. ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯಗಳು ಸರಿಯಾಗಿವೆಯೇ? ತಪ್ಪಿದ್ದಲ್ಲಿ ಸರಿಪಡಿಸಿ ಬರೆಯಿರಿ ಅಂತ ಐತೆ. ಈ ವಾಕ್ಯ ಓದು.
ಅವಳು ಆಟ ಆಡುತ್ತಿದ್ದಾಳೆ.
ಈ ಪಿಕ್ಚರ್ ನೋಡು, ಅವಳುನ ಅವನುನ ಇವನು?
ಅವನು.
ಹೌದಿಲ್ಲ? ಏನು ಬದಲಾವಣೆ ಆಗಬೇಕು? ಅವನು ಆಟ ಆಡುತ್ತಿದ್ದಾನೆ. ಹಾಂ, ಬರಿ.
ಅವನು ಆಟ ಆಡುತ್ತಿದ್ದಾನೆ.
ಗುಡ್. ಸೆಕೆಂಡ್ ಒನ್, ಯುವತಿಯರು ಸಾಲಾಗಿ ನಿಂತಿದ್ದಾರೆ.
ನಿಂತಿದ್ದಾರೆ.
ಇವರು ಯುವತಿಯರಾ? ಯಾರು ಇವರು?
ಹುಡುಗ.
ಯುವಕರು.
ಯುವಕರು.
ಹಾಂ, ಯುವಕರು ಸಾಲಾಗಿ ನಿಂತಿದ್ದಾರೆ.
ಸಾಲಾಗಿ ನಿಂತಿದ್ದಾರೆ.
ಬರಿ.
ಯುವಕರು
ಯುವಕರು
ಸಾಲಾಗಿ ನಿಂತಿದ್ದಾರೆ. ರಾಣಿ ನೀರು ಕುಡಿಯುತ್ತಿದ್ದಾನೆ.
ರಾಣಿ ನೀರು ಕುಡಿಯುತ್ತಿದ್ದಾನೆ. ರಾಣಿ, ರಾಣಿ ಹೌದಿಲ್ಲ ಇವಳು? ನೀರು ಕುಡಿಯತ್ತಾಳ. ಮತ್ತು ಈ ವಾಕ್ಯದಲ್ಲಿ ಏನು ರಾಂಗ್ ಐತಿ?
ಇದು
ಏನದು?
ತಾನೆ
ಕುಡಿಯುತ್ತಿದ್ದಾನೆ ಅಲ್ಲ, ಕುಡಿಯುತ್ತಿದ್ದಾಳೆ.
ಹಾಂ, ಏನಾಗಬೇಕು?
ಕುಡಿಯುತ್ತಾಳೆ.
ಹಾಂ, ಗುಡ್. ಅಂದ್ರೆ ಪುಲ್ಲಿಂಗ ಇರೋದು ಏನು ಮಾಡಬೇಕು?
ರಾಣಿ
ಸ್ತ್ರೀಲಿಂಗ.
ಸ್ತ್ರೀಲಿಂಗ. ರಾಣಿ ನೀರು ಕುಡಿಯುತ್ತಿದ್ದಾಳೆ.
ಕುಡಿಯುತ್ತಿದ್ದಾಳೆ. ಗುಡ್.
ಅಜ್ಜ.
ನೆಕ್ಸ್ಟ್ ನೋಡ್ರಿ, ಬಿಟ್ಟ ಸ್ಥಳದಲ್ಲಿ ಸರಿಯಾದ ಒತ್ತಕ್ಷರ ಬರೆಯಿರಿ ಅಂತ ಐತಿ. ಇಲ್ಲಿ ಒಂದು ವರ್ಡ್ ಒಂದು ಅಕ್ಷರ ಕೊಟ್ಟಾರ, ಅದಕ್ಕೆ ಇಲ್ಲಿ ಆಪ್ಷನ್ಸ್ ಇದಾವೆ ನೋಡಿ. ಜ, ಜಿ, ಜೆ, ಝ.
ಜೈ ಜ
ಇದ್ರಾಗಿ ಹಾಂ.
ಅಜ್ಜ.
ಅಜ್ಜಿ.
ಅಜ್ಜಿನೂ
ಅಜ್ಜ, ಅಜ್ಜಿ.
ಅಜ್ಜಿ.
ಹಾಂ.
ಆಗ.
ಸಜ್ಜಾಗೆ ಜಿಗೆ ಸಜ್ಜಿಗೆ.
ಸಜ್ಜಿಗೆ.
ಗೆಜ್ಜೆ.
ಗೆಜ್ಜೆ.
ಗೆಜ್ಜೆ. ಜೆ ಜ ಜೆ ಜೆ ಜ ಗೆಜ್ಜೆ.
ಜೆ.
ಕ.
ಕಜ್ಜಾಯ.
ಕಜ್ಜಾಯ.
ಜೈ ಕಜ್ಜಾಯ.
ಗಾಡ್.
ಅಣ್ಣ.
ಬಿಟ್ಟ ಸ್ಥಳ ತುಂಬಿರಿ. ಸೇಮ್ ಮೇಲೆ ಯಾವ ರೀತಿ ಮಾಡಿದಿ ಅದೇ ರೀತಿ ಇದು ಮಾಡಬೇಕು. ಮಾಡು, ಒಂದೊಂದೇ ಪದ ಹೇಳ್ತಾ.
ಅಣ್ಣ. ಕಣ್ಣಿನ. ಮಣ್ಣು.
ಮಣ್ಣು.
ಮಣ್ಣೀರು.
ಕಣ್ಣೀರು.
ಕಣ್ಣೀರು. ಹುಣ್ಣಿಮೆ. ಕಣ್ಣು. ಸಣ್ಣಿಗೆ.
ಸಣ್ಣಗೆ.
ಸಣ್ಣಗೆ.
ಗಿಣ್ಣು.
ಗಿಣ್ಣು.
ಗುಡ್.